ಫಸ್ಟ್ ಟೈಮ್ ಮಾಡೋರು ಎಲ್ಲರೂ ಅರ್ಥ ಮಾಡ್ಕೊಳ್ಳಿ. ಈ ರಿಸಲ್ಟ್ ಬಂದಿರೋದು ಏನಕ್ಕೆ ಅಂದರೆ ಏನು ಮ್ಯಾಜಿಕ್ ಮಾಡೋಕ್ಕಾಗಲ್ಲ ನಮ್ಮ ಕೈಯಲ್ಲಿ. ಭೂಮಿ ಫಲವತ್ತತೆ ಇರಬೇಕು, ಭೂಮಿ ಚೆನ್ನಾಗಿರಬೇಕು. ನಾವು ಹೇಳೋ ಪದ್ಧತಿ ಮಾಡಿದ್ರೆ ಮಾತ್ರ ಈ ರಿಸಲ್ಟ್ ಬರೋದು. ಲಕ್ಷಾನ್ಗಟ್ಲೆ ಹಾಕಿದ್ರು ಈ ರಿಸಲ್ಟ್ ಬಂದಿತ್ತಾ ಸರ್ ಲಾಸ್ಟ್ ಟೈಮು?
ಇಲ್ಲ, ಬಂದಿಲ್ಲ ಬಂದಿಲ್ಲ ಸರ್.
ಏನಕ್ಕೆ ಬರಲ್ಲ ವೀಕ್ಷಕರೇ? ಭೂಮಿ ಯಾವಾಗ ಜೀವಾಣುಗಳು ನೀವು ಕೆಮಿಕಲ್ ಹಾಕಿ ಹಾಕಿ ಆರ್ಗ್ಯಾನಿಕ್ ಕಾರ್ಬನ್ ಕಂಟೆಂಟು ಕಮ್ಮಿ ಆಗಿರುತ್ತೆ. ಆಮೇಲೆ ಅಲ್ಲಿರೋಂಥ ಜೀವಾಣುಗಳೆಲ್ಲ ಸತ್ತಿ ಇರೋದ್ರಿಂದ ನಿಮಗೆ ಯಾವುದೇ ಕಾರಣಕ್ಕೂ ಎಷ್ಟೇ ಕೆಮಿಕಲ್ ಹಾಕಿದ್ರು ನಿಮಗೆ ಬರೋ ಗ್ಯಾರಂಟಿ ಇಲ್ಲ. ಯಾವ್ದಾದ್ರು ಮಳೆ ಬಂತು, ಏನಾದ್ರು ರೋಗ ಬಂತು ಅಂದರೆ ಕ್ಲೋಸ್. ಪನಾಮ ಸಿಗಟೋಕ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಎಲ್ಲ ಕಡೆ. ಅದನ್ನು ನಾವು ಕ್ಲಿಯರ್ ಆಗಿದೆ, ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಆಗುತ್ತೆ.
ನಾವು ಹೇಳಿದ ಪದ್ಧತಿಲಿ ಮಾಡಿದ್ರೆ ಅದನ್ನು ಕೂಡ ಕ್ಲಿಯರ್ ಆಗುತ್ತೆ. ಚಿಪ್ಪು ಜಾಸ್ತಿ ಇದೆ ಸರ್.
ಸಾವಯವಲ್ಲಿ ಮಾಡಿರೋದು ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡ್ತೀನಿ.
ಇದು ಹನ್ನೆರಡು ಚಿಪ್ ಇದೆ ಸರ್.
ಹನ್ನೆರಡು ಚಿಪ್ ಇದೆಯಾ? ಹಂಡ್ರೆಡ್ ಪರ್ಸೆಂಟ್ ಒಂದು ರೂಪಾಯಿ ನೀವೇನು ಕೆಮಿಕಲ್ ಹಾಕದೆ ಹಂಡ್ರೆಡ್ ಪರ್ಸೆಂಟ್ ನಾವು ಬೆಳಿಬೋದು, ತುಂಬ ಚೆನ್ನಾಗಿ ಬೆಳಿಬೋದು.
ಜೊತೆಗೆ ಮತ್ತೆ ಮತ್ತೆ
ಸಿಕ್ಕಾಪಟ್ಟೆ ಕ್ಯಾನ್ಸರ್ ಆಗ್ತಾಯಿದೆ ಎಲ್ಲ ಕಡೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಕೆಮಿಕಲ್ ಹಾಕೋರ್ಗೂ ಇವಾಗ ಔಷಧಿ ಹೊಡೆಯೋರ್ಗೂ ಸಿಕ್ಕಾಪಟ್ಟೆ ರೋಗಗಳು, ರೆಸ್ಪಿರೇಟ್ರಿ ಪ್ರಾಬ್ಲಮ್ಮು, ಯಾವ ಯಾವ ಥರ ಕ್ಯಾನ್ಸರ್ ಬರ್ತಿದೆ. ನೀವೆಲ್ಲರೂ ದಯವಿಟ್ಟು ಒಂದು ಸತಿ ಬಿಡುವು ಮಾಡಿಕೊಂಡು ಒಂದು ಸತಿ ಕ್ಯಾನ್ಸರ್ ಹಾಸ್ಪಿಟ್ಲಿಗೆ ಹೋಗಿ ಬನ್ನಿ.
ಇನ್ನು ಈಗ ಫ್ಲವರಿಂಗು ಇವಾಗ ಸ್ಟಾರ್ಟ್ ಆಗಿರೋದು ಸರ್ ಇದು.
ತುಂಬ ಬೇಜಾರಾಗುತ್ತೆ ವೀಕ್ಷಕರೇ. ನಮ್ಮ ತಾಯಿ ಕ್ಯಾನ್ಸರ್ ಬಂದಿದ್ದರಿಂದ ನಾನು ಈ ಫೀಲ್ಡಿಗೆ ಬಂದೆ. ನೋಡ್ತಾ ಇದ್ದೀರಲ್ಲ, ಬರೇ ಒಂದೂವರೆ ಸಾವಿರ ತಿಂಗಳಿಗೆ ನಾವು ಹೇಳೋ ಪದ್ಧತಿಲಿ ಮಾಡಿದ್ರೆ ಈ ರಿಸಲ್ಟು. ಈ ರಿಸಲ್ಟ್ ಬೇಕಾ? ನಾವು ಹೇಳೋ ಥರ ಮಾಡಿ. ಎಲ್ರಿಗೂ ನಮಸ್ಕಾರ, Kiran Prakash ಮಾತಾಡೋದು First Earth Foundation. ಸೊ ಇದು ಲಾಸ್ಟ್ ವಿಡಿಯೋ ನೀವು ನೋಡಿದ್ರಿ, ಇಲ್ಲೇ ಒಂದು ಮೀಟಿಂಗ್ ಮಾಡಿ ಒಂದು ನೂರು ಜನ ಸೇರಿಸಿದ್ರಿ. ಸೊ ಇಲ್ಲಿ ಅರ್ಕೇಶ್ ಅವ್ರು ಪರಿಚಯ ಮಾಡ್ಕೊಡ್ತೀನಿ ಹೊಸಬ್ರಿಗೆ. ಸರ್ ನಮಸ್ಕಾರ, ನಿಮ್ಮ ಹೆಸರು ಯಾವ ಊರು ಎಲ್ಲ ಹೇಳ್ತೀರಾ?
ನಮಸ್ಕಾರ ಸರ್, ನಾವು ತ ಗಡ್ಡೋಡಿಪುರ, ನಂಜನಗೂಡು ತಾಲೂಕು, ಕವಳಂದೆ ಹೋಬಳಿ.
ಹಾಂ ಹ್ಞೂ ಹ್ಞೂ
ನಮ್ಮ ಹೆಸರು ಅರ್ಕೇಶ್ ಅಂತ. ಒಂದು ಫಸ್ಟ್ ಒಂದು ವೀಡಿಯೋ ಮಾಡಿದ್ರು ಇಲ್ಲೇ, ಫಂಕ್ಷನ್ ಎಲ್ಲ ಮಾಡಿ ಒಂದು ವೀಡಿಯೋ ಮಾಡಿದ್ರು ಸರ್.
ಹ್ಞೂ ಹ್ಞೂ ಸೊ ಇವಾಗ ಎಲ್ಲರಿಗೂ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನೋಡಿ ಇವಾಗ ತಿಂಗಳ ತಿಂಗಳ ಪದೇ ಪದೇ ಅದನ್ನೇ ಹೇಳ್ತೀರಿ ನಾವು, ತಿಂಗಳ ತಿಂಗಳ ಬರೀ ಒಂದೂವರೆ ಸಾವಿರ ಕನ್ಸಲ್ಟಿಂಗ್ ಆಗಿ ನಾವೇನು ತೊಗೊತೀರಿ, ಅದರಲ್ಲಿ ಇಷ್ಟು ಚೆನ್ನಾಗಿ ಬೆಳೆದಿದೆ. ನೀವೆಲ್ಲರೂ ಯಾರು ಬೇಕಾದ್ರೂ ಚಾಲೆಂಜ್ ಮಾಡ್ತೀನಿ ನಾನು, ಬರೇ ಅವ್ರನ್ನೇ ಅವ್ರ ಬಾಯಲ್ಲೇ ಕೇಳೋಣ. ಸರ್ ನಮ್ಮ ಬಗ್ಗೆ ಹೇಗೆ ಪರಿಚಯ ಆಯ್ತು ನಿಮಗೆ?
ಸರ್ ಯೂಟ್ಯೂಬ್ಲಿ ನೋಡ್ಕೊಂಡು ಪರಿಚಯ ಸರ್, ಫೋನ್ ಮಾಡಿದ್ದು ಸರ್.
ಯೂಟ್ಯೂಬಲ್ಲಿ ನೋಡಿ ಫೋನ್ ಮಾಡಿದ್ರಿ. ಆವಾಗ ಎಷ್ಟು ತಿಂಗಳಿತ್ತು ಗಿಡಕ್ಕೆ?
ಸರ್ ಹಾಕಿರ್ಲಿ ಸ್ಟಾರ್ಟಿಂಗಿಂದ ನಿಮ್ಮದೇ ಮಾಡಿರೋದು, ನಿಮ್ಮ ನೋಡ್ಕೊಂಡೆ ಇದು ಮಾಡಬೇಕು ಅಂತ ಮಾಡಿದ್ದು.
ಸ್ಟಾರ್ಟಿಂಗಿಂದ ಸೊ
ಹೋದ ವರ್ಷ ನಾನು ಗೊಬ್ಬರ ಹಾಕಿ ಮಾಡಿದ್ದೆ, ಲಾಸ್ ಆಗಿತ್ತು.
ಲಾಸ್ ಆಗಿತ್ತು.
ಅದಕ್ಕೆ ಇದನ್ನು ಪ್ರಯತ್ನ ಹಾಂ ಬೇರೆ ಕಡೆ ಮಾಡಿದ್ದೆ.
ಬೇರೆ ಕಡೆ ಮಾಡಿದ್ರಾ?
ಹಾಂ
ಪ್ರಯತ್ನ ಮಾಡಿ ಇದೊಂದು ಮಾಡೇ ಮಾಡೋಣ ಅಂದ್ಬಿಟ್ಟು ನಾನು ನಮ್ಮ ತಗ ಎಲ್ಲ ರೈತರು ನಮ್ಮನ್ನ ಆದ್ದಂಗೆ ಈಗ ಅಂತ ನಾನು ಲಾಸ್ಟಿಗೆ ಎಳೆನಾರ ಕೊಡ್ಕೊತೀನಿ, ನಾನು ಇದು ಮಾಡೇ ಮಾಡ್ತೀನಿ ಅಂದ್ಬಿಟ್ಟು ಕೈ ಹಾಕಿದೆ ಸರ್. ನಮಗೆ ಇದು ಇಷ್ಟು ಫಲ ಬಂದಿದೆ.
ನೋಡಿ ವೀಕ್ಷಕರೇ, ಲಾಸ್ಟ್ ಹೋದ ವರ್ಷ ಕೆಮಿಕಲ್ ಮಾಡಿ ಎಷ್ಟು ಎಕರೆ ಮಾಡಿದ್ರಿ ಸರ್?
ಎರಡು ಎಕರೆ ಎರಡು ಕಾಲು ಲಕ್ಷ ಖರ್ಚು ಮಾಡಿದೆ
ಎಷ್ಟು ಖರ್ಚು ಮಾಡಿದ್ರಿ? ಎರಡು ಕಾಲು ಲಕ್ಷ. ಏನಾಯಿತು?
ಸರ್. ಲಾಸು ಇಳುವರಿ ಕಮ್ಮಿ, ಸೆಕೆ ಎಲ್ಲ ಸೊ ರೋಗ ಬಂದು ಸೆಕೆಂಡ್ ಎಲ್ಲ ಬಂದ,
ಎಲ್ಲ ರೋಗ ಬಂದು, ಎಲ್ಲ ಸೆಕೆಂಡ್ಸ್ ಬಂದು ಹಾಕಿದ ದುಡ್ಡು ಬಂತ?
ಹಾಕಿದ ದುಡ್ಡು ಬಂತು ಅಷ್ಟೇ, ನಮಗೇನು ಲಾಭ ಏನೋ ಕಾಣಲಿಲ್ಲ.
ಅಂದರೆ ಲಾಭ ಬರಲಿಲ್ಲ ಅಂದರೆ ಲಾಸೇ ಲೆಕ್ಕ.
ಅದು
ಸೊ ವೀಕ್ಷಕರೇ ನೋಡಿ, ಇಲ್ಲಿ ಎಸ್ಪೆಷಲಿ ನಂಜನಗೂಡು ನಗರ, ಕೊಳ್ಳೇಗಾಲ, ಮೈಸೂರು ತಾಲೂಕು ಎಲ್ಲ ಕಡೆ ಸಿಕ್ಕಾಪಟ್ಟೆ ರೋಗ.
ಎಲ್ಲ ಕಡೆ ಪನಾಮ ಸಿಗಟೋಕ ಬಂದರೆ ಮುಗೀತು. ಸೊ ಲಕ್ಷಾನುಗಟ್ಟಲೆ ಖರ್ಚು ಮಾಡಿದ್ರು ಇವತ್ತಿನ ದಿನ ಬರ್ತಾ ಇರೋದು ಹತ್ತು ಕೆ ಜಿನೇ.
ಹೌದು.
ಹೌದು ಹೌದು.
ಗಂಗಾಧರ್ ಸರ್, ಇವಾಗ ಲಾಸ್ಟ್ ಮಂತು ನಾವು ಇಲ್ಲಿ ಸಭೆ ಮಾಡಿ ಒಂದು ಎಂಬತ್ನೂರು ಜನ ಬಂದಿದ್ರು.
ಹ್ಞೂ
ಆ ಸಭೆ ಮಾಡಿ ಇವ್ರು ಬೆಳೆದಿದ್ದು ನೋಡಿ ಇವಾಗ ಇಲ್ಲೇ ಒಂದು ಇಪ್ಪತ್ತು ಮೂವತ್ತು ಎಕರೆ ಎಲ್ಲ ನಮ್ದು ಯೂಸ್ ಮಾಡ್ತಾ ಇದ್ದಾರೆ.
ಹ್ಞೂ ಹೌದು.
ಬಟ್ ಈ ಊರು ಬಿಟ್ಟು ಇವಾಗ ಬೇರೆ ವೀಕ್ಷಕರು ಬೇರೆ ಕಡೆ ರೈತರಿಗೆ ಗೊತ್ತಾಗಲಿ ಅಂತ ನಾವು ಈ ವಿಡಿಯೋ ಮಾಡ್ತಾ ಇದ್ದೀರಿ. ಸರ್, ಇಲ್ಲಿ ಬಂದು ನೋಡ್ಬೋದಾ? ಇವಾಗ ಮೈಸೂರಿಂದ ಎಷ್ಟು ದೂರ?
ಓ ಸರ್, ಮೈಸೂರಿಂದ ಇಲ್ಲಿಗೆ ಐವತ್ತೈದು ಕಿಲೋಮೀಟ್ರ್ ಆಗುತ್ತೆ.
ಐವತ್ತೈದು ಕಿಲೋಮೀಟ್ರು. ನಂಜನಗೂಡಿಂದ ಯಾರೇ ಟ್ರೈನಲ್ಲಿ ಬಂದ್ರೂ ನಂಜನಗೂಡಿಂದ
ಕವಳಂದೆ
ಕೌಲಂದೆ.
ಇಲ್ಲಿಗೆ ಅರ್ಧ ಗಂಟೆಲಿ ಬರ್ಬೋದು,
ಕವಳಂದೆಯಿಂದ ಆರು ಕಿ ಎಂಟು ಕಿಲೋಮೀಟ್ರ್, ಆರು ಕಿಲೋಮೀಟ್ರು.
ಆರು ಕಿಲೋಮೀಟ್ರು ಕವಲಂದೆಯಿಂದ. ಸೊ ಅವ್ರದ್ದು ನಂಬರ್ ಹಾಕಿರ್ತೀನಿ ವೀಕ್ಷಕರೇ. ನಾನು ಪದೇ ಪದೇ ಚಾಲೆಂಜ್ ಮಾಡ್ತಾಯಿದ್ದೀನಿ. ಹಂಡ್ರೆಡ್ ಪರ್ಸೆಂಟ್ ಫಸ್ಟಿಂದ ಇವ್ರದ್ದು ವೀಡಿಯೋ ಇದೆ, ಹೋದ ವೀಡಿಯೋನು ನೋಡಿ, ಅವಾಗೂ ಚಾಲೆಂಜ್ ಮಾಡಿದ್ದೆ. ಇವಾಗ ಮೋತೆ ಬಂದಿದೆ, ಕಟ್ಟಿಂಗ್ ಆಗೋ ತನಕನೂ ನಾವು ವೀಡಿಯೋ ಮಾಡೋಣ, ತೋರ್ಸೋಣ. ಹಂಡ್ರೆಡ್ ಪರ್ಸೆಂಟ್ ಚಾಲೆಂಜ್ ಮಾಡ್ತಾಯಿದ್ದೀನಿ. ತುಂಬ ಕಮ್ಮಿ ಬೆಲೆಯಲ್ಲಿ ಇಷ್ಟು ಒಳ್ಳೆ ರಿಸಲ್ಟು ನೀವು ಯಾರು ಕೊಡೋಂಗಿದ್ರೆ ಹೇಳಿ, ಚಾಲೆಂಜ್ ಮಾಡೋಣ. ಬನ್ನಿ ಗಿಡ ಬಗ್ಗೆ ಮಾತಾಡೋಣ. ಗಂಗಾಧರ್ ಅವರೇ, ಇವಾಗ ನೀವೇ ನೋಡ್ತಾ ಇದ್ದೀರಾ ಅಲ್ಲಿ ಎಷ್ಟು.
ಹೇಳಿ ಸರ್.
ಇವಾಗ ನೋಡಿ ಈ ಕಡೆ ಎರಡು ಮಾಡಿದ್ದೀವಿ, ಇವರು ಈ ಕಡೆ ನೇಂದ್ರ ಮಾಡಿದ್ದಾರೆ, ಈ ಕಡೆ ಏಲಕ್ಕಿ ಇದೆ. ಸೊ ಸೆಂಟ್ರಲ್ ಇದ್ದೀರಿ ಇವಾಗ.
ಸೆಂಟ್ರಲ್ ಇದೀವಿ ಈಗ ನಾವು.
ಸೊ ಲಾಸ್ಟ್ ಟೈಮು ಇಲ್ಲೇ ನಿಂತ್ಕೊಂಡು ವೀಡಿಯೋ ಮಾಡಿದ್ದೆ, ಇವಾಗ ಎರಡರಲ್ಲೂ ಬಂದಿದೆ ನೋಡಿ.
ಹೌದು.
ಇದು ನೇಂದ್ರ, ಇದು ಏಲಕ್ಕಿ. ಸೊ ಎಷ್ಟು ಚಿಪ್ ಬಂದಿದೆ ಸರ್ ನೇಂದ್ರ?
ಸರ್, ನೇಂದ್ರ ಐದರಿಂದ ಆರು ಬಂದಿದೆ, ಆರು ಚಿಪ್ಪು
ಐದರಿಂದ ಆರು ಚಿಪ್ಪು. ಆಮೇಲೆ ಏಲಕ್ಕಿ
ಏಲಕ್ಕಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹತ್ತು ಚಿಪ್ ಕಾಣ್ತಾ ಇದೆ ಸರ್ ಇದರಲ್ಲಿ.
ಹತ್ತು ಚಿಪ್ಪು ಇದರಲ್ಲಿದೆ.
ಅಂತ. ಇನ್ನೊಂದಲ್ಲಿ ಇನ್ನೊಂದು ಇಲ್ಲ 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 ಇಲ್ಲಿ ಬನ್ನಿ ಸರ್.
ಸೊ ಇನ್ನೊಂದ್ರಲ್ಲಿ ಹನ್ನೆರಡು ಇದೆ ಅಂತೇನೋ ಹೇಳ್ತಾ ಇದ್ರಿ, ಅದು ನೋಡೋಣ.
ಈಗ ಎಲ್ಲ ಕಡೆಗೆ ಸ್ಟಾರ್ಟ್ ಆಯ್ತಾ ಇದೆ
ಇವಾಗ ಇವಾಗ ಸ್ಟಾರ್ಟ್ ಆಗ್ತಾ ಇದೆ, ನೋಡ್ಬೋದು. ರೋಗ ಇಲ್ಲ, ಬುಡ ನೋಡ್ಬೋದು ಹೆಂಗಿದೆ ಕ್ವಾಲಿಟಿ. ಸೊ ಗಿಡ ನೋಡ್ಬೋದು ಯಾವ ಥರ ಇದೆ ಏಲಕ್ಕಿ ಗಿಡ. ಈ ಕಡೆ ನಿಮ್ಮ ಭಾಗದಲ್ಲಿ ಬರ್ತಾ ಇರೋದೇ ಕಷ್ಟ. ಗಂಗಾಧರ್ ಅವರೇ, ಬುಡ ನೋಡೋಣ ಬನ್ನಿ, ಇಲ್ಲಿ ಇಟ್ಕೊಳ್ಳಿ ಸರ್ ಬುಡ ಇಬ್ರು.
ಸರ್. ಎರಡು ಅಡಿ ಬರುತ್ತೆ ಸರ್, ಸ್ವಲ್ಪ ಒಂದು ಮುಕ್ಕಾಲು ಅಡಿ.
ಹ್ಞೂ ಒಂದು ಮುಕ್ಕಾಲಿಂದ ಎರಡು ಅಡಿ.
ಹಾಂ ಹಾಂ
ಸೊ ನೋಡ್ಬೋದು ವೀಕ್ಷಕರೇ, ಇವಾಗ ಇಲ್ಲಿ ಎಲ್ಲರೂ ನ್ಯೂಸಲ್ಲಿ ನೋಡಿದ್ದೀರಾ ಸರ್.
ಬುಡ ಎಲ್ಲ ಗತ್ತಿದೆ ಸರ್.
ಇವತ್ತಿನ ಡೇಟ್ ಏನು ಸರ್?
ಇವತ್ತು ಡೇಟು ಹನ್ನೊಂದು ಮೇ.
ಹನ್ನೊಂದು ಮೇ. ಹನ್ನೊಂದು ಮೇ ವೀಕ್ಷಕರೇ, ಇಲ್ಲಿ ಸಾವಿರಾರು ಎಕರೆ
ಹಾಂ ಬನ್ನಿ ಸರ್ ಇಲ್ಲಿ. ಇದು ಸಖತ್
ಸರ್. ಇವಾಗ ಮಳೆಗೆ ಇಲ್ಲಿ ಸಾವಿರಾರು ಎಕರೆ ಬಿದ್ದೋಯ್ತು.
ಹೌದು,
ಸೊ ಹಾಗಾಗಿ ನೋಡಿ, ಇದು ನಮ್ಮ
ಹನ್ನೆರಡು ಚಿಪ್ ಜಾಸ್ತಿ ಇದೆ ಸರ್.
ಸಾವಯವಲ್ಲಿ ಮಾಡಿರೋದು. ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡ್ತೀನಿ.
ಇದು ಹನ್ನೆರಡು ಚಿಪ್ ಇದೆ ಸರ್.
ಹನ್ನೆರಡು ಚಿಪ್ ಇದೆಯಾ? ಇನ್ನೊಂದ್ಸತಿ ಎನ್ಸಿ ಸರ್ ಈ ಕಡೆ.
ಹನ್ನೆರಡು ಚಿಪ್ ಮೇಲಿದೆ ಸರ್.
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು.
ಹನ್ನೆರಡು ಚಿಪ್ಪು. ಸೊ ಹನ್ನೆರಡು ಚಿಪ್ಪು, ಹತ್ತು ಚಿಪ್ಪು ಎಲ್ಲ ಥರನೂ ಇದೆ.
ನೋಡಿ ಎಷ್ಟು ಎತ್ತರ ಇದೆ, ಎಷ್ಟು ಗ್ರೀನಿಶ್ ಆಗಿದೆ. ಸೊ ಅರ್ಕೇಶ್ ಅವರೇ, ಏನು ಹೇಳಕ್ಕೆ ಇಷ್ಟಪಡ್ತೀರಾ ನಮ್ಮ ರೈತರಿಗೆ?
ಹಾಂ ಸರ್. ಸರ್ ಖಂಡಿತ ಇವರು ಪ್ರಾಡಕ್ಟು ಚೆನ್ನಾಗಿ ವರ್ಕ್ ಆಗುತ್ತೆ.
ಹ್ಞೂ
ಕಮ್ಮಿ ಖರ್ಚಲ್ಲಿ ಒಂದೂವರೆ ಸಾವಿರ ರೂಪಾಯಿ ಬರೀ. ನಾವು ಒಂದು ಅಂಗಡಿಗೆ ಹೋದ್ರೆ ಒಂದು ಮೂಟೆ ಡಿ ಎ ಪಿಗೆ ಒಂದೂವರೆ ಸಾವಿರ ರೂಪಾಯಿ ಕೊಟ್ಬಿಡ್ತಿರ್ತೀವಿ, ಅದು ಒಂದು ಇದಕ್ಕಾಗಲ್ಲ.
ಹ್ಞೂ ಹ್ಞೂ
ಇವ್ರದ್ದು ಎಲ್ಲ ಗಿಡಕ್ಕೂ ಆಗುತ್ತೆ. ಆಮೇಲೆ ನಮಗೂ ಯಾವುದೇ ಥರ ರೋಗ ಬರಲ್ಲ. ಅದರಿಂದ ಇದು ಉಪಯೋಗಿಸಿದ್ರೆ ಭಾರಿ ಒಳ್ಳೆಯದು ಅಂತ ಹೇಳ್ತೀನಿ ಸರ್.
ಗಂಗಾಧರ್ ಅವರೇ, ಇವತ್ತಿನ ದಿನ ಇಷ್ಟು ಚೆನ್ನಾಗಿ ಬೆಳಿಬೇಕಂದ್ರೆ ಲಕ್ಷಾನುಗಟ್ಟಲೆ ಖರ್ಚು ಮಾಡ್ತಾರೆ.
ಹೇಳಿ ಸರ್. ಹೌದು ಹೌದು, ಅದರಲ್ಲಂತೂ ನಂಜನಗೂಡು ಗುಂಡ್ಲುಪೇಟೆ ಸೈಡು ಒಂದು ಲಕ್ಷ ಒಂದು ಕಾಲು ಲಕ್ಷ ಇಲ್ದೇ ಬೆಳಿಗ್ಗೆ ಆಗಲ್ಲ ಅಂತ ಹೇಳ್ತಾರೆ ಸರ್.
ನಾನು ಎಲ್ಲ ಕಡೆ ಹಾಂ
ಜೊತೆಗೆ ತಮಿಳ್ನಾಡಲ್ಲೂ ಕೂಡ ತಮಿಳ್ನಾಡಿಗೂ ಕೂಡ ನಮ್ಮದು ಗೈಡೆನ್ಸ್ ಮುಖಾಂತರ ಮಾಡ್ತಾ ಇದ್ದಾರೆ.
ಹಾಂ
ಅವ್ರದ್ದು ಸಿಗೋಟೋಕ ಮತ್ತು ಪನಾಮ ಬಂದು
ಹ್ಞೂ
ಅದು ಕೂಡ ಮಾತೆ ಕಡಿತಾ ಇದೆ ಅಂತ ಅನ್ನೋ ಮಟ್ಟಕ್ಕೆ ಕೆಲವರು ಹೇಳಿದ್ದಾರೆ ರೈತರುಗಳೆಲ್ಲ.
ಹಾಂ ಹ್ಞೂ
ಪನಾಮ ಬಂದದ್ದು ಕೂಡ ಹೋಗುತ್ತೆ, ಇದು ಆಗುತ್ತೆ.
ಹ್ಞೂ
ಇಲ್ಲಿ ಪ್ರತಿಯೊಂದು ಗಿಡಗಳು ನೋಡ್ಬೋದು.
ಹ್ಞೂ
ಯಾಕೆಂದರೆ ಬುಡ ಯಾವ ರೀತಿ ಗ್ರೀನ್ನೆಸ್ ಇದೆ ಅನ್ನೋದು ಮೊದಲು ಮೇಯ್ನಾಗಿ ತಿಳ್ಕೊಳ್ಳಿ.
ಹ್ಞೂ
ಯಾವಾಗ ಗ್ರೀನ್ನೆಸ್ ಇತ್ತು ಇರ್ತದೋ ಅದು ಅದ್ದೂರಿ ರಿಸಲ್ಟ್ ಬರುತ್ತೆ.
ಹ್ಞೂ
ನೋಡಿ ಮಾತು ಹೆಂಗೆ ಕಡಿತಾ ಇದ್ದಾರೆ ನೋಡಿ.
ಮಾತೆ ಕಡಿತಾ ಇದೆ.
ನೋಡಿ, ಆ ಮೋತೆ ಬರೋ ಸ್ಟೈಲು, ಆ ಫ್ಲವರ್ ನೋಡಿ ಎಷ್ಟು ಕ್ವಾಲಿಟಿ ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಸೊ ವೀಕ್ಷಕರೇ, ನಾನು ಪದೇ ಪದೇ ಎಲ್ಲರಿಗೂ ಹೇಳ್ತೀನಿ, ಚಾಲೆಂಜ್ ಮಾಡ್ತೀನಿ, ಧೈರ್ಯವಾಗಿ ನಾನು ಚಾಲೆಂಜ್ ಮಾಡ್ತಾಯಿದ್ದೀನಿ. ಹಂಡ್ರೆಡ್ ಪರ್ಸೆಂಟ್ ಒಂದು ರೂಪಾಯಿ ನೀವೇನು ಕೆಮಿಕಲ್ ಹಾಕದೆ ಹಂಡ್ರೆಡ್ ಪರ್ಸೆಂಟ್ ನಾವು ಬೆಳಿಬೋದು, ತುಂಬ ಚೆನ್ನಾಗಿ ಬೆಳಿಬೋದು.
ಜೊತೆಗೆ ಮತ್ತೆ ಮತ್ತೆ
ಸಿಕ್ಕಾಪಟ್ಟೆ ಕ್ಯಾನ್ಸರ್ ಆಗ್ತಾಯಿದೆ ಎಲ್ಲ ಕಡೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಕೆಮಿಕಲ್ ಹಾಕೋರ್ಗೂ ಇವಾಗ ಔಷಧಿ ಹೊಡೆಯೋರ್ಗೂ ಸಿಕ್ಕಾಪಟ್ಟೆ ರೋಗಗಳು, ರೆಸ್ಪಿರೇಟ್ರಿ ಪ್ರಾಬ್ಲಮ್ಮು, ಯಾವ ಥರ ಕ್ಯಾನ್ಸರ್ ಬರ್ತಿದೆ. ನೀವೆಲ್ಲರೂ ದಯವಿಟ್ಟು ಒಂದು ಸತಿ ಬಿಡುವು ಮಾಡಿಕೊಂಡು ಒಂದು ಸತಿ ಕ್ಯಾನ್ಸರ್ ಹಾಸ್ಪಿಟ್ಲಿಗೆ ಹೋಗಿ ಬನ್ನಿ.
ಇನ್ನು ಈಗ ಫ್ಲವರಿಂಗು ಇವಾಗ ಸ್ಟಾರ್ಟ್ ಆಗಿರೋದು ಸರ್ ಇದು.
ತುಂಬ ಬೇಜಾರಾಗುತ್ತೆ ವೀಕ್ಷಕರೇ. ನಮ್ಮ ತಾಯಿ ಕ್ಯಾನ್ಸರ್ ಬಂದಿದ್ದರಿಂದ ನಾನು ಈ ಫೀಲ್ಡಿಗೆ ಬಂದೆ. ಕ್ಯಾನ್ಸರ್ ಅನ್ನೋದು ಬರೇ ಕ್ಯಾನ್ಸರ್ ಪೇಷಂಟ್ ಅಷ್ಟೇ ಸಫರ್ ಮಾಡಲ್ಲ, ಕಂಪ್ಲೀಟ್ ಫ್ಯಾಮಿಲಿ ಸಫರ್ ಮಾಡ್ತಾರೆ.
ಸರ್ ಇಲ್ಲಿ ಏಲಕ್ಕಿ ಕಡ್ದಿದೆ ಸರ್.
ದಯವಿಟ್ಟು ಎಲ್ಲರೂ ಸಾವಯವ ಮಾಡಿ. ಸಾವಯವನ ತಿಂದವರು ಬದುಕ್ತಾರೆ, ಮಾಡೋರು ಬದುಕ್ತಾರೆ, ಭೂಮಿ ತಾಯಿನೂ ಬದುಕುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಚಿಪ್ಪಿದೆ ಸರ್ ಇದು.
ನೋಡ್ಬೋದು ಇಲ್ಲಿ ಹನ್ನೊಂದು ಚಿಪ್ಪಿದೆ.
ಹಾಂ
ಸೊ ಹತ್ತು ಹನ್ನೊಂದು ಹನ್ನೆರಡು ಆ್ಯಾವ್ರೇಜು ನಿಮಗೆ ಹನ್ನೆರಡರಿಂದ ಹದಿನೈದು ಕೆ ಜಿ ಗ್ಯಾರಂಟಿ. ನೋಡ್ಬೋದು ಅಲ್ಲಿ ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿದೆ. ಇದೆಲ್ಲ ನಿಮಗೆ ಕ್ಲೋಸಪ್ಪಲ್ಲಿ ತೋರಿಸ್ತೀನಿ,
ತೋರಿಸಿ ಸರ್. ಎಲ್ಲ ಈಗ ಫ್ಲವರಿಂಗ್ ಆಗ್ತಾ ಇರೋದು.
ನೋಡ್ಬೋದು.
ಒಂದ್ರಲ್ಲಿ ಆಗ್ತಾ ಇದೆ, ಒಂದ್ರಲ್ಲಿ ಆಗ್ತಾ ಇಲ್ಲ.
ಸೊ ಎಲ್ಲ ಇವಾಗ ಸ್ಟಾರ್ಟ್ ಆಗಿದೆ, ಎಲ್ಲ ಫ್ಲವರಿಂಗು. ಸೊ ಕಂಪ್ಲೀಟ್ ಇನ್ನು ನೂರು ದಿನಕ್ಕೆ ಅರ್ಕೇಶ್ ಅವರೇ ಎಲ್ಲ ಕಟಿಂಗ್ ಬರುತ್ತೆ.
ಹಾಂ ಸರ್.
ಸೊ ಇನ್ನು ಮೂ ಹಂಡ್ರೆಡ್ ಡೇಸ್ ಅಂದರೆ ಇನ್ನು ಕರೆಕ್ಟಾಗಿ ಮೂರು ತಿಂಗಳು ಹೆಚ್ಚು ಕಮ್ಮಿ.
ಹಾಂ, ವರಲಕ್ಷ್ಮಿ ಬರುತ್ತೆ ಸರ್.
ಸೊ ಲಕ್ಷ್ಮಿ ಹಬ್ಬಕ್ಕೆ ಬರುತ್ತೆ ಅಂತ ಎಲ್ಲ ಎಕ್ಸ್ಪೆಕ್ಟ್ ಮಾಡೋಣ. ಸೊ ನಾನು ಹೇಳೋ ಥರ ವೀಕ್ಷಕರೇ ಮಾಡಿದ್ರೆ, ಫಸ್ಟ್ ಟೈಮ್ ಮಾಡೋರು ಎಲ್ಲರೂ ಅರ್ಥ ಮಾಡ್ಕೊಳ್ಳಿ.
ಹಾಂ ಸರ್.
ಈ ರಿಸಲ್ಟ್ ಬಂದಿರೋದು ಏನಕ್ಕೆ ಅಂದರೆ ಏನು ಮ್ಯಾಜಿಕ್ ಮಾಡೋಕ್ಕಾಗಲ್ಲ ನಮ್ಮ ಕೈಯಲ್ಲಿ. ಭೂಮಿ ಫಲವತ್ತತೆ ಇರಬೇಕು, ಭೂಮಿ ಚೆನ್ನಾಗಿರಬೇಕು. ನಾವು ಹೇಳೋ ಪದ್ಧತಿ ಮಾಡಿದ್ರೆ ಮಾತ್ರ ಈ ರಿಸಲ್ಟ್ ಬರೋದು. ಲಕ್ಷಾನ್ಗಟ್ಲೆ ಹಾಕಿದ್ರು ಈ ರಿಸಲ್ಟ್ ಬಂದಿತ್ತಾ ಸರ್ ಲಾಸ್ಟ್ ಟೈಮು?
ಇಲ್ಲ ಬಂದಿಲ್ಲ ಬಂದಿಲ್ಲ.
ಇಲ್ಲ ಸರ್.
ಏನಕ್ಕೆ ಬರಲ್ಲ ವೀಕ್ಷಕರೇ? ಭೂಮಿ ಯಾವಾಗ ಜೀವಾಣುಗಳು ನೀವು ಕೆಮಿಕಲ್ ಹಾಕಿ ಹಾಕಿ ಆರ್ಗ್ಯಾನಿಕ್ ಕಾರ್ಬನ್ ಕಂಟೆಂಟು ಕಮ್ಮಿ ಆಗಿರುತ್ತೆ. ಆಮೇಲೆ ಅಲ್ಲಿರೋಂಥ ಜೀವಾಣುಗಳೆಲ್ಲ ಸತ್ತಿರೋದ್ರಿಂದ ನಿಮಗೆ ಯಾವುದೇ ಕಾರಣಕ್ಕೂ ಎಷ್ಟೇ ಕೆಮಿಕಲ್ ಹಾಕಿದ್ರು ನಿಮಗೆ ಬರೋ ಗ್ಯಾರಂಟಿ ಇಲ್ಲ. ಯಾವ್ದಾದ್ರು ಮಳೆ ಬಂತು, ಏನಾದ್ರು ರೋಗ ಬಂತು ಅಂದರೆ ಕ್ಲೋಸ್. ಪನಾಮ ಸಿಗಟೋಕ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಎಲ್ಲ ಕಡೆ. ಅದನ್ನು ನಾವು ಕ್ಲಿಯರ್ ಆಗಿದೆ, ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಆಗುತ್ತೆ.
ನಾವು ಹೇಳಿದ ಪದ್ಧತಿಲಿ ಮಾಡಿದ್ರೆ ಅದನ್ನು ಕೂಡ ಕ್ಲಿಯರ್ ಆಗುತ್ತೆ.
ನಾನು ಬರೇ ಸಿಂಪಲ್ಲಾಗಿ ಹೇಳ್ತಿಲ್ಲ, ಚಾಲೆಂಜ್ ಮಾಡ್ತಾ ಇನ್ನು ಒಬ್ರೊಬ್ರಿಗೂ.
ಜ
ದಯವಿಟ್ಟು ಅರ್ಥ ಮಾಡಿಕೊಂಡು. ಫಸ್ಟು ಜೂನ್ ಜುಲೈ, ಇವಾಗ ನೋಡಿ, ಇವಾಗ ಮೇ ಹನ್ನೊಂದನೇ ತಾರೀಕು ಇವತ್ತು ಎಲ್ಲ ಮಳೆ ಸ್ಟಾರ್ಟ್ ಆಗಿದೆ.
ಒಳ್ಳೆ ಟೈಮು.
ದಯವಿಟ್ಟು ಎಲ್ಲರೂ ಹಸಲೆ ಗೊಬ್ಬರ ಮಾಡಿ, ತುಂಬ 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 ಇಂಪಾರ್ಟೆಂಟು.
ಬಾಳೆ ಬಾಳೆ ಆಗ್ಬೋದು, ತರಕಾರಿ ಆಗ್ಬೋದು, ಎನಿ ಕ್ರಾಪ್ಗೆ ನೀವು ಹಸಿರಲ್ಲೇ ಗೊಬ್ಬರ ಮಾಡ್ಬಿಟ್ಟು ಮಾಡಿದ್ರೆ ಅದರ ಅದ್ಭುತ ಅದ್ಭುತವಾದಂಥ ರಿಸಲ್ಟ್ ಬರುತ್ತೆ.
ಲ ಒಂದು ಎಕರೆಗೆ ಇಪ್ಪತ್ತೈದು ಕೆ ಜಿ ಡೈಂಚ ಮತ್ತು ಸೆಣಬು. ಡೈಂಚ ಸಿಗಲಿಲ್ಲ ಅಂದರೆ ಬರೀ ಸೆಣಬೆ ಹಾಕಿ, ಇಪ್ಪತ್ತೈದು ಕೆ ಜಿ ದ್ವಿದಳ ಧಾನ್ಯ ಸೆಣಬು ಹಾಕಿ. ನಲ್ವತ್ತೈದು ದಿನ ಆದಮೇಲೆ ರೋಟೋವೇಟ್ರ್ ಹೊಡೀರಿ. ನೀವು ಫಸ್ಟು ಅದನ್ನು ಮಾಡಿ ನಮಗೆ ಫೋನ್ ಮಾಡಿ. ದಯವಿಟ್ಟು ಎಲ್ಲರೂ ಸಿಕ್ಕಾಪಟ್ಟೆ ಫೋನ್ ಮಾಡ್ತಾರೆ.
ಬೇರೆ ಥರ ಗೈಡೆನ್ಸ್ ಕೊಡ್ತೀವಿ.
ನೈಂಟಿ ಪರ್ಸೆಂಟ್ ಜನ ಫೇಲ್ಯೂರ್ ಆಗ್ತಾ ಇರೋದು ಇವತ್ತಿನ ದಿನ ಅಸಲೇ ಗೊಬ್ಬರ ಮಾಡದೇ ಇರೋರು. ಸರ್ ನಿಮ್ಮ ಲಿಕ್ವಿಡ್ ಹಾಕಿದ್ರೆ ಬರಲಿಲ್ಲ ಅಂದರೆ ಎಲ್ಲಿಂದ ಬರ್ಸೋಣ ಸ್ವಾಮಿ?
ಮತ್ತು
ಫಸ್ಟು ಭೂಮಿ ಚೆನ್ನಾಗಿರಬೇಕು. <laughs> ಹಾಂ
ಮತ್ತೆ ನಾನು ಕೆಲವು ನಮ್ಮ ರೈತರುಗಳಿಗೆ ಹೇಳೋಕ್ಕೆ ಒಂದು ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ನೋಡಿ, ಈಗ ಈ ಲೆವೆಲ್ ಬಂದಿದೆ, ಈಗ ಇವರು ಗೊನೆ ಮಾತೆ ಕಡಿತಾ ಇದೆ ಅಂತ ಅಂದ್ಬಿಟ್ಟು ಕೆಲವರೆಲ್ಲ ಏನು ಮಾಡ್ತಾರೆ ಅಂದರೆ ಮಾತೆ ಬಂದೇಟ್ಗೆ ಸ್ಟಾಪ್ ಮಾಡ್ತಾರೆ ಕೆಲಸನ.
ಹಾಂ
ದಯವಿಟ್ಟು ಆ ಕೆಲಸ ಮಾಡ್ಕೋಬೇಡಿ. ಯಾವಾಗ ಅಂತಂದರೆ ಈಗ ನಾವು ಒಂದು ಪ್ರೆಗ್ನೆಂಟು ಡೆಲಿವರಿ ಆದಮೇಲೆ ಅವ್ರಿಗೆ ಕರೆಕ್ಟ್ ಫುಡ್ ಕೊಟ್ಟಾಗ ಮಾತ್ರ ಅದಕ್ಕೆ ಅವ್ರಿಗೆ ಮಕ್ಳಿಗೂ ಕೂಡ ಒಳ್ಳೆ ಹಾಲು ಸಿಗುತ್ತೆ, ಆರೋಗ್ಯವಂತ ಇದಾಗುತ್ತೆ. ಅದೇ ರೀತಿ ನಾವು ಕೊಡುವಂಥ ಏನು ಗೈಡೆನ್ಸ್ನ ಪೂರ್ಣ ತಗೊಂಡು ನಾವು ಹೇಳಿದ ಪದ್ಧತಿಲಿ ಮಾಡಿ ಇಲ್ಲಿಂದ ಬಿಡ್ದಂಗೆ ಮೂರು ಸ್ಪ್ರೇ ಕರೆಕ್ಟಾಗಿ ಕೊಡಬೇಕು ಸರ್ ಅವರು.
ಹೌದು
ಯಾಕೆಂದರೆ ಕೊಟ್ಟಾಗ ಅದು, ಯಾಕೆಂತಂದರೆ ಶೈನಿಂಗೇ ಬೇರೆ ಆಗುತ್ತೆ, ಗೊನೆನೇ ಬೇರೆ ಆಗುತ್ತೆ, ನೀಟಾಗಿ ಬರುತ್ತೆ. ಬರೀ ಏಳು ಕೆ ಜಿ ಎಂಟು ಕೆ ಜಿ ಬರ್ತಾ ಇರೋದು ಕೂಡ ಸೆಕೆಂಡ್ಗೆ ಹಾಕೊಳ್ಳೋಕೆ ಇಷ್ಟನೇ ಪಡಲ್ಲ ಅವರು. ಯಾಕೆಂದರೆ ನಿಮಗೆ ನೀಟಾಗಿ ಯಾವಾಗ ಬಂತು ಅದು ಆವಾಗ ಸೆಕೆಂಡ್ಸ್ಗೆ ಹೋಗಲ್ಲ. ಹದಿನೈದರಿಂದ ಇಪ್ಪತ್ತು ಕೆ ಜಿ ಗಂಟ್ಲು ಬೆಳೀಬೋದು. ನಾವು ಹೇಳಿದ ಪದ್ಧತಿಲಿ ಮಾಡಿ ಖಂಡಿತ ಒಳ್ಳೇದಾಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಸರ್, ನಿಮಗೆ ರೈತರಿಗೆ ಎಕ್ಸ್ಪೀರಿಯನ್ಸ್ ಏನು, ಕಷ್ಟನ ನಾವು ಹೇಳೋ ಪದ್ಧತಿ, ಖರ್ಚಕ್ಕೆ ಜಾಸ್ತಿನಾ ಕಮ್ಮಿನಾ, ಲೇಬರ್ ಹೆಂಗೆ?
ಏ ಸರ್ ಖರ್ಚು ಕಮ್ಮಿ ಏನು ಕ ಲೇಬರು ಇಲ್ಲ ಸರ್, ಖರ್ಚು ಕಮ್ಮಿ ಫುಲ್ಲು.
ಹ್ಞೂ
ನಮ್ಮ ಖರ್ಚು ಕಮ್ಮಿ ಆಯಿತು ಅಂದರೆ ನಾವು ಪ ಬದುಕ್ದಂಗೆ ಅಲ್ವ ಸರ್.
ಬದುಕ್ದಂಗೆ. <laughs> ಸಾಲ ಯಾಕೆ ಮಾಡ್ತಾರೆ ಅವಾಗ ರೈತರು? ನಾನು ಹೇಳೋದು ವೀಕ್ಷಕರೇ, ನಮ್ಮ ಖರ್ಚು ಕಮ್ಮಿ ಮಾಡ್ಕೊಬೇಕು ಫಸ್ಟು.
ಸಾಲ ಏನಿಲ್ಲ ಸರ್. ಈಗ ಈಗ ಒಂದ್ಸಲ
ಹೌದು,
ಯಾಕಂದರೆ ನಮ್ಮ ರೇಟು ನಮ್ಮ ಕೈಲಿಲ್ಲ. ಸೊ ರೇಟ್ ಏನಾದ್ರು ಇರಲಿ, ಇವಾಗ ಆರ್ಗ್ಯಾನಿಕ್ ಸರ್ ನಮಗೆ ಇಪ್ಪತ್ತು ರೂಪಾಯಿ ಜಾಸ್ತಿ ಕೊಡ್ಸಿ ಅಂದರೆ ಯಾರೂ ಕೊಡಲ್ಲ. ಸದ್ಯಕ್ಕೆ ನಾವೇನು ಮಾಡೋಣ, ಖರ್ಚು ಕಮ್ಮಿ ಮಾಡ್ಕೊಳೋಣ.
ಖರ್ಚು ಕಮ್ಮಿ ಮಾಡಿಕೊಂಡು
ಖರ್ಚು ಕಮ್ಮಿ ಮಾಡಿದಾಗ ಇವಾಗ ಒಂದು ಲಕ್ಷ ಖರ್ಚು ಮಾಡೋ ಕಡೆ ನೀವು ಹದಿನೈದು ಇಪ್ಪತ್ತು ಸಾವಿರ ಖರ್ಚು ಮಾಡಿದ್ರೆ ನಿಮಗೆ ಎಷ್ಟೋ ಉಳಿಯುತ್ತೆ.
ಸರ್. ನಮ್ಮ ರೈತರು ಕೂಡ ಹೇಳಿದ್ದಾರೆ ರೇಟ್ ಜಾಸ್ತಿ ಕೊಡಿಸಿ ಅಂತ ಹೇಳಿದ್ರೆ ಅಂತಂದ್ರಲ್ಲ, ಅವ್ರು ಏನು ಹೇಳಿದಾರೆ ಅಂದರೆ ಬಾಳೆಗೊನೆ ಬಂದದ್ದನ್ನ ನೋಡ್ಬಿಟ್ಟು ಸೈನಿಂಗ್ ಐತೆ ಅಂದ್ಬಿಟ್ಟು ಮುಗುಲು ಬಿದ್ದು ಎರಡು ರೂಪಾಯಿ ಮೂರು ರೂಪಾಯಿ ಜಾಸ್ತಿ ಕೊಟ್ಬಿಟ್ಟು ತಗೊಳ್ತಾ ಇದ್ದಾರೆ.
ಹ್ಞೂ ಹೌದು, ಮಳೆ ಬಂತು. ಸೊ ವೀಕ್ಷಕರೇ, ನಿಮಗೂ ತೋರಿಸಿದ್ದೀರಿ, ಹಂಗೆ ಮಾತಾಡ್ಕೊಂಡು ಹೋಗೋಣ ಗಿಡಗಳು ನೋಡಿ.
ಹಾಂ,
ಸೊ ಲಾಸ್ಟ್ ಟೈಮು ನಮ್ಗೆ ಆಕ್ಷನ್ಗೆ ತೋರಿಸಿದ್ರಿ, ನೂರ ಆರು ರೂಪಾಯಿ ಕೆ ಜಿಗೆ ಹೋಗಿದೆ. ಅದ್ರದ್ದು ಲಿಂಕು ಇಲ್ಲಿ ಬರುತ್ತೆ ನೋಡಿ, ಕ್ಲಿಕ್ ಮಾಡಿ. ಇವಾಗ ನೂರ ಆರು ರೂಪಾಯಿ ಏಲಕ್ಕಿ. ಹಂಗೆಲ್ಲ ಬಂದ್ಬಿಟ್ರೆ ಸರ್ ನಮ್ಮ ರೈತರು ಎಲ್ಲೋ ಎಲ್ಲೋ ಹೋಗ್ಬಿಡ್ತಾರೆ. ಆ ಥರ ದಿನ ಬರಬೇಕು ಅಂತ ನಾನು ದೇವರಲ್ಲಿ ಬೇಡ್ಕೊತೀನಿ.
ನೋಡಿ ಸರ್, ಮೂವತ್ತ ನೋಡಿ ಸರ್, ಇಲ್ಲಿ ಇಲ್ಲಿ ಎರಡು ಬರ್ತಾಯಿದೆ, ಹೆಂಗೆ ಬರ್ತಾ ಇದೆ ನೋಡಿ ಸರ್, ಫ್ಲವರ್ ಹೆಂಗೆ ಬರ್ತಾ ಇದೆ ಹೂವು.
ಇಲ್ಲೋ
ಸ್ವಲ್ಪ ಈ ಕಡೆ ಹಾಂ ನೋಡಿ ಯಾವ ಥರ ಇದೆ ಅಂತ.
ಆ ಫ್ಲವರ್ ಕಡಿವಾಗ್ಲೇ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ನೀಟಾಗಿ ಬರ್ತಾ ಇದೆ ಅಂತ ಅಂದ್ಬಿಟ್ಟು. ಗಿಡ ಯಾವಾಗ ಗ್ರೀನ್ನೆಸ್ ಇರ್ತದೋ, ಗಿಡ ಕಲ್ಕಲಿ ಅಂತ ಅಂದ್ರೆ ಒಳ್ಳೆ ಇಳುವರಿ ಬರುತ್ತೆ ಅಂತ. ಹೌದು, ಇಲ್ಲಿ ಇದು ಇಲ್ಲಿ ಬರ್ತಾ ಇದೆ ನೋಡಿ.
ಹಾಂ
ಕಡಿದಿರೋದು ನಾಲ್ಕು ಅಷ್ಟೇ ಸದ್ಯಕ್ಕೀಗ, ಇನ್ನು ಕಡಿಬೇಕದು. ಆದ್ರೂ ಎಷ್ಟು ಮೋಪಾಗಿ ಬರ್ತಾ ಇದೆ ಅಂತ.
ಸೊ ವೀಕ್ಷಕರೇ, ಮಳೆ ಸ್ಟಾರ್ಟ್ ಆಗ್ತಾ ಇದೆ. ಒಳ್ಳೆ ಟೈಮು, ಎಲ್ಲ ಹಸಿರೆಲೆ ಗೊಬ್ಬರ ಮಾಡ್ಕೊಳ್ಳಿ. ಹಸಿರೆಲೆ ಗೊಬ್ಬರ ಮಾಡದೇ ಇರೋರೇ ಆರ್ಗ್ಯಾನಿಕಲ್ಲಿ ನೈಂಟಿ ಪರ್ಸೆಂಟ್ ಜನ ಫೇಲ್ಯೂರ್ ಆಗಿರೋದು ವೀಕ್ಷಕರೇ. ತುಂಬ ತುಂಬ ಇಂಪಾರ್ಟೆಂಟು. ಹಸಿರೆಲೆ ಗೊಬ್ಬರದ ಬಗ್ಗೆ ನಿಮಗೆ ಡೀಟೇಲ್ಸು ಇಲ್ಲಿ ಲಿಂಕ್ ಹಾಕಿದ್ದೀನಿ, ಅದ್ರ ಬಗ್ಗೆ ನೀವು ನೋಡಿ.
ಹಸಿರೆಲೆ ಗೊಬ್ಬರ ಮತ್ತೆ ಕೊಟ್ಟಿಗೆ ಗೊಬ್ಬರ ಸರ್.
ಫುಲ್ ಹಂಡ್ರೆಡ್ ಪರ್ಸೆಂಟ್ ಹಸಿರೆಲೆ ಗೊಬ್ಬರ ಬಗ್ಗೆ ವಿಡಿಯೋ ಇದೆ. ಒಂದು ಎಕರೆಗೆ ಮೂರು ಟ್ರ್ಯಾಕ್ಟ್ರ್ ಲೋಡು ದನದ ಗೊಬ್ಬರ, ನಾಟಿದೇ ಬೇಕಾಗಿಲ್ಲ, ಸೀಮೆ ಹಸುದು ಇದ್ರೂ ಓಕೆ.
ಹೌದು ಹೌದು,
ಅದಕ್ಕೆ ಒಂದು ಲಿಕ್ವಿಡ್ ಕೊಡ್ತೀರಿ, ಅದು ಹಾಕಿ ಬಿಟ್ಬಿಟ್ರೆ ನಲ್ವತ್ತೈದು ದಿನಕ್ಕೆ ನಿಮಗೆ ಹಂಡ್ರೆಡ್ ಪರ್ಸೆಂಟು ಕಾರ್ಬನ್ನಾಗಿ ಕನ್ವರ್ಟ್ ಆಗುತ್ತೆ. ಆ ಥರ ಗೊಬ್ಬರ ನೀವು ಲೈಫಲ್ಲೇ ನೋಡಿರಲ್ಲ, ಗ್ಯಾರಂಟಿ ಕೊಡ್ತೀನಿ ನಾನು. ಅಷ್ಟು ಪ್ಯೂರ್ ಕಾರ್ಬನ್ನು ನಿಮ್ಮ ಮನ್ ಮನೆಯಲ್ಲೇ, ಅಂದರೆ ನಿಮ್ಮ ತೋಟದಲ್ಲೇ ಕಣ್ಮುಂದೆ ರೆಡಿ ಆಗುತ್ತೆ. ಸೊ ಅದು ಮೂರು ಟ್ರ್ಯಾಕ್ಟ್ರ್ ಗೊಬ್ಬರ ಒಂದು ಎಕರೆಗೆ, ಇಪ್ಪತ್ತೈದು ಕೆ ಜಿ ಸೆಣಬು, ನಲ್ವತ್ತೈದು ದಿನ ಅಲ್ಲಿ ನೀವು ರೋಟೋವೇಟ್ರ್ ಓಡಿಸಿದ್ರೆ ನೆಕ್ಸ್ಟು ನೀವು ಏನೇ ಬೆಳೆದ್ರೂ ಚೆನ್ನಾಗಿ ಬೆಳೆಯುತ್ತೆ.
ಏನಿಲ್ಲ ಬರುತ್ತೆ. ಯಾವುದೇ ಬುಡ ನೋಡಿದ್ರು ಗ್ರೀನ್ನೆಸ್ ಎಷ್ಟಿದೆ ನೋಡಿ ಸರ್.
ನಮ್ಮದೇ ಫಾಲೋ ಮಾಡಿ, ಮಾಡದೇ ಇರಿ. ಒಟ್ಟಿನಲ್ಲಿ ಹಸಿರಲ್ಲೇ ಗೊಬ್ಬರ ಮಾಡ್ಕೊಳ್ಳಿ, ನಿಮಗೆ ಒಳ್ಳೆ ಇಳುವರಿ, ರೋಗ ಎಲ್ಲ ಕಮ್ಮಿ ಆಗುತ್ತೆ. ಸೊ ಹಾಗಾಗಿ ಎಲ್ಲರೂ ದಯವಿಟ್ಟು ಕೈ ಮುಗಿದು ಕೇಳ್ಕೊತಾ ಇದ್ದೀರಿ, ಪ್ರತಿ ಸಲ ಸಾವಯವ ಮಾಡಿ, ನಿಮ್ಮ ಜೀವ ಉಳಿಯೋದಲ್ಲದೆ ನಾವು ಲಕ್ಷಾಂತರ ಜನ ಜೀವ ಉಳಿಸ್ದಂಗೆ ಲೆಕ್ಕ. ಒಬ್ಬ ರೈತರು ಸಾವಯವ ಕೃಷಿ ಮಾಡಿದ್ರೆ ಲಕ್ಷಾಂತರ ಜನ ಜೀವ ಉಳಿಸ್ದಂಗೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡ್ಬೋದು, ಫಸ್ಟ್ ಕ್ಲಾಸಾಗಿದೆ. ಗೊನೆ ಕಟ್ಟಿಂಗ್ ತನಕ ನಮಗೆ ತೋರಿಸ್ತೀರಿ, ಹಂಡ್ರೆಡ್ ಪರ್ಸೆಂಟ್ ಡೀಟೇಲ್ಸ್ ಎಲ್ಲ ಕೊಡ್ತೀರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಇದೊಂದು ಸರ್, ಇದು.
ಸ್ಟೇ ಟ್ಯೂನ್ ವೀಕ್ಷಕರೇ. ನೋಡ್ತಾ ಇದ್ದೀರಲ್ಲ, ಬರೇ ಒಂದೂವರೆ ಸಾವಿರ ತಿಂಗಳಿಗೆ ನಾವು ಹೇಳೋ ಪದ್ಧತಿಲಿ ಮಾಡಿದ್ರೆ ಈ ರಿಸಲ್ಟು. ಈ ರಿಸಲ್ಟ್ ಬೇಕಾ? ನಾವು ಹೇಳೋ ಥರ ಮಾಡಿ, ಕಮ್ಮಿ ಖರ್ಚಲ್ಲಿ ಲಕ್ಷಾನುಗಟ್ಟಲೆ ನೋಡ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ ಸರ್.
ನಮಸ್ತೆ, ನಮಸ್ಕಾರ ಸರ್.
ನಮಸ್ಕಾರ. ನಮಸ್ಕಾರ.